ಕೋಲಾರ್ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಎಮ್ ಆರ್ ರವಿ ತಾಲೂಕು ಕಚೇರಿಗೆ ದಡಿರನೆ ಭೇಟಿ. ಸಂಬಂಧಪಟ್ಟ ಅರಣ್ಯಾಧಿಕಾರಿಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳು ಸುಧೀಂದ್ರರವರು, ಕಚೇರಿಯ ರೆವೆನ್ಯೂ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದು, ಖ್ಯಾತಗಾನ ಹಳ್ಳಿ ನಾಗರಾಜ್ ಅರಣ್ಯ ಜಮೀನಿನ ವಿಚಾರ ಹಾಗೂ ರೈತರ ಕೆರೆಗಳ ಒತ್ತುವರಿ ಬೆಳೆಗಳ ಬಗ್ಗೆ ಕಾಲಾವಕಾಶ ನೀಡಿ ತದನಂತರ ಕಾನೂನು ಚೌಕಟ್ಟಿನಲ್ಲಿ ತೆರವುಗೊಳಿಸಿ ಎಂಬುದಾಗಿ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ತಹಸೀಲ್ದಾರ್ ರವರಿಗೆ ಸೂಚನೆ ನೀಡಿದರು.
ಅಂತ ನಾನು ಹೇಳಲಿಕ್ಕೆ ಬಂದಿದ್ದೀನಿ, ಮಾಡ್ತೀನಿ.
ಸರ್, ತಮ್ಮ ಒಂದು ಆದೇಶದ ಮೇರೆಗೆ ಶ್ರೀನಿವಾಸಪುರ ವ್ಯಾಪ್ತಿ ಎಲ್ಲ ರೈತರ ಒಂದು ಬೆಳೆಗಳ ಒಂದು ತೆರವಿಗೆ ಕಾಲಾವಕಾಶ ಕೊಟ್ಟು ತಮ್ಮ ಕಾನೂನು ರೀತಿಯಲ್ಲಿ ಚೌಕಟ್ಟಲ್ಲಿ ನಿಮ್ಮ ಒಂದು ಕಾನೂನಿಗೆ ಬಂದೋಬಸ್ತ್ ಮಾಡಿ.
ಅದು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀನಿ.
Thank you sir.
ಆ ಕೆರೆಯ ಅಂಗಳದಲ್ಲಿ ಸ್ವಲ್ಪ ಜನ ನೀವು ಹೇಳ್ದಂಗೆ ರೈತರುಗಳು ಒಂದಷ್ಟು ಬೆಳೆ ಹಾಕಿರೋ ಸಾಧ್ಯತೆ ಇರ್ತದೆ. ನಾನು ಏನು ನಮ್ಮ ತಹಶೀಲ್ದಾರ್ಗೆ ನಿರ್ದೇಶನ ಕೊಟ್ಟಿದ್ದೀನಿ ಅಂದ್ರೆ, ಅಲ್ಲಿ ಒಂದು ವೇಳೆ ಬೆಳೆ ಇದ್ರೆ, ಫಸಲ್ ಇದ್ದರೆ ಅವ್ರಿಗೆ ಸ್ವಲ್ಪ ಟೈಮ್ ಕೊಡಕ್ಕೆ ಹೇಳಿದ್ದೀನಿ. ಈಗ ಸ್ಟ್ಯಾಂಡಿಂಗ್ ಕ್ರಾಪ್ ಅಂತ ಕರಿತೀವಿ, ಫಸಲು ಪೂರ್ತಿ ಬಂದ್ಬಿಟ್ಟಿದೆ, ಆ ರೈತ ಬೆಳೆದು ಬಿಟ್ಟಿದ್ದಾನೆ ಅಂತ ಸಂದರ್ಭದಲ್ಲಿ ನೀವು ಅವ್ರಿಗೆ ಟೈಮ್ ಕೊಟ್ಟು ಆ ಫಸಲು ಅವರು ಕಟ್ ಮಾಡ್ಕೊಂಡ ಮೇಲೆ ನೀವು ಅದನ್ನ ಒತ್ತುವರಿಯನ್ನು ಮುಕ್ತಗೊಳಿಸಿ ಅಂತ ಹೇಳಿ.
Sir, taluk ವ್ಯಾಪ್ತಿನಲ್ಲಿ ಯಾಕಂದ್ರೆ ಬಡ ಜನರು ಕೂಲಿ ಮಾಡಿ ಟೊಮೆಟೊ ಆಗ್ಲಿ, ರೇಷ್ಮೆ ಆಗ್ಲಿ, ಮತ್ತೆ ಕೋಸಾಗ್ಲಿ ಹಾಕಿರ್ತಾರೆ. ಆ ಒಂದು ಕನಿಷ್ಠ ಕೂಲಿ ಆಗಿರೋ ಬಂಡವಾಳ ಆದ್ರೂ ಬರ್ಲಿ, ಅದಕ್ಕೆ ಕಾಲಾವಕಾಶ ಬೇಕು ಅಂತ ತಮ್ಮ ಒಂದು ಜಿಲ್ಲಾಧಿಕಾರಿಗಳ ಗಮನ ತರಬೇಕು ಅಂತ ಹೇಳಿದ್ದಾರೆ.
ಇಲ್ಲ, ಅದಕ್ಕೆ ನಾನು ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀನಿ.
ಅಲ್ಲ, ಜನರಲ್ ಮಾತಾಗಿದೆ. ಆ ಒಂದು ಇದಕ್ಕೆ ತಾವೊಂದು ಆದೇಶ ಅಷ್ಟೇ.
ಇಲ್ಲ, ಆಗ್ಲೇ ನಾನು ಆದೇಶ ಕೊಟ್ಟಿದ್ದೀನಿ. ಯಾಕೆಂದ್ರೆ ನೀವು ಹೇಳಿದ್ ನಿಜ, ಬಡವರು ಅಲ್ಲಿ ಬೆಳೆದಿರ್ತಾರೆ, ಅವರು ಒಂದು ಶ್ರಮ ಹಾಕಿ ದುಡ್ಡಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಆ ಬೆಳೆನ ನೀವು ಆ, ಯಾವುದೇ ಕಾರಣಕ್ಕೂ ನಾಶ ಮಾಡಬಾರ್ದು ಅಂತ ಹೇಳಿದ್ದೀನಿ. ಆ ಬೆಳೆ ಕಟಾವು ಮುಗಿಸ್ಕೊಂಡ ಮೇಲೆ ನೀವು ಅಂತ ಪ್ರದೇಶದಲ್ಲಿ ಮಾತ್ರ ನೀವು ತೆರವುಗೊಳಿಸಿ ಅಂತ ಹೇಳಿ.
ಫರ್ದರ್ ಕಾನೂನು ಇದರಲ್ಲಿ ಚೌಕಟ್ಟಲ್ಲಿ ಏನಿದೆ ತಮ್ಮ ಇದನ್ನ ಅದು ಅದು
ಹೌದು, ಒತ್ತುವರಿ ತೆರವುಗೊಳಿಸ್ಬೇಕಷ್ಟೇ.
ಸರ್, ಈಗ ನಮ್ಮ ಶ್ರೀನಿವಾಸಪುರ ಪಟ್ಟಣದ ಅಮಾನಿ.
ಓಕೆ ಓಕೆ.
ಆಗಿದೆ ಅಂತ ಕಂಡು ಬಂದ್ರೆ ಅಲ್ಲಿ ಟ್ರೆಂಚ್ ಹೊಡೆಸ್ತಾರೆ ಅವ್ರು. ಆಮೇಲೆ ಒತ್ತುವರಿ ಆಗಿ ಜಾಗನ ನಮ್ಮ ಸ ಯಾರು ನಮ್ಮ ರೆವಿನ್ಯೂ ಆಫೀಸರು ಅಲ್ಲೇ ಬಿಡಿಸ್ಬಿಟ್ಟು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಬಿಡ್ತಾರೆ. ಇಷ್ಟೂ ಕೆಲಸ ಈಗ ನಡೀತಾ ಇದೆ. ಇದುವರೆಗೆ ಈ ತಿಂಗಳಿನಲ್ಲಿ ಇದುವರೆಗೆ ನಮ್ಮ ಶ್ರೀನಿವಾಸಪುರ ತಾಲೂಕು ಒಂದರಲ್ಲೇ ಆರ್ನೂರ ಹದಿನಾರು ಕೆರೆಗಳು ಬರ್ತದೆ. ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಮೂರ್ ಸಾವಿರದ ಇನ್ನೂರ ಮೂವತ್ತೆರಡು ಕೆರೆ ಇದೆ. ಶ್ರೀನಿವಾಸಪುರ ತಾಲೂಕಿನಲ್ಲಿ ಆರ್ನೂರ ಹದಿನಾರು ಕೆರೆಗಳಿದೆ. ಇದರಲ್ಲಿ ಸುಮಾರು ಮುನ್ನೂರ ಇಪ್ಪತ್ತು ಕೆರೆಗಳು ಮೆಜರ್ಮೆಂಟ್ ಆಗಿದೆ.
ಅಂದ್ರೆ ಅಳತೆ ಆಗಿದೆ. ಈ ಅಳತೆ ಕಾರ್ಯ ಆದ್ಮೇಲೆ ಅದರೊಳಗಡೆ ಆ ನೂರ ಎಪ್ಪತ್ತ ಐದು ಕೆರೆಗಳನ್ನ ಈಗ ಆಲ್ರೆಡಿ ಒತ್ತುವರಿ ತೆರವುಗೊಳಿಸಿದ್ದಾರೆ. ಇನ್ನು ಎಪ್ಪತ್ತೈದು ಕೆರೆ ಉಳಿಸ್ಕೊಂಡಿದ್ದಾರೆ. ಅದು ಮಳೆ ಬಂತು ಅದು ಇದು ಅಂತ ಏನೋ ಹೇಳ್ತಾ ಇದ್ರು, ಪರವಾಗಿಲ್ಲ ಅಂತ ಹೇಳಿದೀನಿ. ಇನ್ನು ನಾಲ್ಕು ದಿನ ಟೈಮ್ ಕೊಟ್ಟಿದ್ದೀನಿ. ಶುಕ್ರವಾರದೊಳಗಡೆ ತಹಶೀಲ್ದಾರರು ಈ ಎಪ್ಪತ್ತೈದು ಕೆರೆಗಳು ಒತ್ತುವರಿ ಆಗಿದೆಯಲ್ಲ ಅದು ಸಂಪೂರ್ಣವಾಗಿ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿ.
ಸರ್, ಇನ್ನೊಂದು ಸರ್, ಈ ಒಂದು ಕಸಬಾಗ್ಲಿ ಹೋಬಳಿ ಕೆರೆಗಳು ತೆರವು ಮಾಡ್ತಾ ಇದಾರಲ್ಲ, ಆ ರೈತರು ಸಮರ್ಪಕವಾಗಿ ಅವರಿಗೆ ನಮ್ಮ ಒಂದು ಕಚೇರಿಯಿಂದ ನೋಟಿಸ್ ನೀಡಿ ಆ ಒಂದು ಏನಾದರೂ ಬೆಳೆ ಹಾಕಿದ್ರೆ ಅದ್ರ ವಿಚಾರದಲ್ಲಿ ತೆರವು ಮಾಡಿದ್ರೆ ಆ ಪರಿಹಾರ ವಿಚಾರದಲ್ಲಿ ತಾವು ಯಾವ ರೀತಿ
ಇಲ್ಲ ಇಲ್ಲ, ಏನಂದ್ರೆ ಇದೆಲ್ಲ ಸರ್ಕಾರಿ ಆಸ್ತಿ. ಸರ್ಕಾರಿ ಆಸ್ತಿಗೆ ಯಾರಿಗೂ ನೋಟಿಸ್ ಕೊಡ್ಬೇಕಾದ ಅಗತ್ಯ ಇಲ್ಲ. ಕೆರೆ ಅಂದ್ರೆ ಸಾರ್ವಜನಿಕ. ಈಗ ನೋಡಪ್ಪ, ಇದು ದುರಸ್ತಿ, ನೀವು ಇದನ್ನ ಸೇರಿಸ್ಕೊಳ್ಳಿ, one to five hockey add ಮಾಡಿ, ಎಲ್ಲ ಮಾಡಿಸ್ಬೇಡಿ.
Sir one two five one two five sir ಎಲ್ಲಾನು ಮಾಡಿಸ್ತೀನಿ ಸರ್.
ಇಲ್ಲಿ ಯಾರೆಲ್ಲ ಬರ್ತಾರೆ, ಎಲ್ಲೋ ಮನೇಲಿ ಕೂತಿರೋರು ಮಾಡ್ಸಕ್ ಹೋಗ್ಬೇಡಿ. ಇವ್ರ ಜನ ನಿಮ್ ಇದಕ್ ಬರ್ತಾ ಆಫೀಸ್ಗೆ ಬರ್ತಾ ಇದಾರೆ, ಇದನ್ನ ಮಾಡಿಸಿ ಪ್ರಯಾರಿಟಿನಲ್ಲಿ ಇದನ್ನ ಮಾಡಿಸ್ಕೊಡ್ತಾರೆ. ಈಗ ಒನ್ ಟು ಫೈವ್ ನಡೀತಾ ಇದೆ. ಈ ಅದನ್ನ ಏನಾಗ್ತಾ ಇದೆ ಎಲ್ಲ ಮಾಡ್ತಾ ಇದೀವಿ. ನಿಮ್ದು ಯಾವ ಹೋಬಳಿ? ದಳಸ್ನೂರು ಅಂದ್ರೆ ಇದೆ ಕಸಬಾ ಹೋಬಳಿನಾ? ಕಸಬಾ ಹೋಬಳಿ ಮಾಡಿಸಿ. ನಿಮ್ದು ಏನಾಗ್ಬೇಕು?
ಇದು ಎರಡಕ್ಕೆ ಜಮೀನು ಆಚೆ ಮೇಲೆ ಆಗಿದೆ. ಇದನ್ನ ಎರಡಕ್ಕೆ ಅಳತೆ ಮಾಡಿಸಿ ಕಲ್ಲಲ್ಲಿ
ಅದು ಬಸ್
ಅಡ್ಜಸ್ಟ್ ಮಾಡ್ಕೊಂಡು ಸಹ ಇದು
ಸರ್ ತಮ್ಮದೊಂದು ಪ್ರಶ್ನೆ ಸರ್. ಈ ದಿನ ಶ್ರೀನಿವಾಸಪುರ ಭೇಟಿಯಾಗಿ ಈ ಒಂದು ಸರ್ವೆ ವಿಚಾರದಲ್ಲಿ ಕೆಲವೊಂದು ಹೋಬಳಿ ಮಟ್ಟದಲ್ಲಿ ಜನರು ಮಾತಾಗಿದೆ, ಎಲ್ಲಿ ಸರ್ವೆ ಮಾಡ್ತಾರೆ ಅಂತ ಗೊತ್ತಾ, ಅದು ಚೂರು ಡೀಟೇಲ್ಸ್ ಬೇಕು.
ನಾಳೆ ಬರ್ತೀರ?
ಸರ್ವೆ ಅಂದ್ರೆ ನಮ್ಮ ಇದು ಈ ದರ್ಖಾಸ್ತು ಭೂಮಿನ ಅಥವಾ ಕೆರೆಗಳು ಒತ್ತುವರಿನ?
ಎಸ್, ಹೌದು, ಕೆರೆಗೆ ಕೆರೆಗಳು
ಅದೇ ಮೊನ್ನೆ ಡಾಕ್ಯುಮೆಂಟ್ಸ್ ಕೊಡು ಅಂದ್ರು, ಒಂದು ಸೆಟ್ ತಂದು ಕೊಟ್ಟೆ.
ನಾನು ಆಗ್ಲೇ ಹೇಳ್ದಂಗೆ ಇಲ್ಲಿ ಇಡೀ ಜಿಲ್ಲೆನಲ್ಲಿ ನಾವು ಕೆರೆಗಳನ್ನ ಸರ್ವೆ ಮಾಡ್ತಕ್ಕಂಥದ್ದು, ಆಮೇಲೆ ಸರ್ವೆ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಒತ್ತುವರಿ ಆಗಿದೆ ಅನ್ನೋದನ್ನ ಗುರುತಿಸೋದು, ಒತ್ತುವರಿ ಆಗಿದ್ರೆ ಅದೇ ಅವತ್ತನ್ನೇ ಆ ಒತ್ತುವರಿಯನ್ನು ತೆರವುಗೊಳಿಸೋದು, ಈ ಮೂರು ಕಾರ್ಯನ ಒಟ್ಟಿಗೆ ಮಾಡ್ತಾ ಇದ್ದೀವಿ.
ಬಾಬು ಹತ್ರ ನಿಮ್ ಬಾಬು
ಉದಾಹರಣೆಗೆ ಈಗ ಆ ಒಂದು ಕೆರೆ ಜಿಲ್ಲಾ ಪಂಚಾಯತಿಗೆ ಸೇರಿದೆ ಅಂದ್ರೆ ಜಿಲ್ಲಾ ಪಂಚಾಯತಿಯವರು ಪಿ ಡಿ ಒ ಜೊತೆಲಿ ಇರ್ತಾರೆ, ನಮ್ಮ ಸರ್ವೇಯರ್ ಜೊತೆಲಿ ಹೋಗ್ತಾರೆ, ರೆವಿನ್ಯೂ ಆಫೀಸರ್ ಇರ್ತಾರೆ, ಅವರ ಸಮಕ್ಷಮದಲ್ಲಿ ಮೆಜರ್ ಮಾಡ್ತಾರೆ.
ಇದು
ಆ ಸಮಕ್ಷಮದಲ್ಲಿ ಮಾಡಿಸ್ತೀವಿ. ಅವನು
ಇದೊಂದು ಜೆರಾಕ್ಸ್ ಹಾಕ ನಮ್ದು.
ಆಯ್ತು, ಹೋಗಿ ಬನ್ನಿ.
ಒಂದ್ ನಿಮಿಷ ಆಯ್ತು.
ಏ ಅವ್ರಿಗೆ ಹದ್ಬಸ್ತ್ ಮಾಡೋದಪ್ಪ, ಅದೇನು ದೊಡ್ಡ ವಿಚಾರ ಅಲ್ಲ ಅದು, ಮಾಡಿಸ್ಕೊಡ್ರಿ ಅವ್ರಿಗೆ.
ಅದು ಐವತ್ತು ಜನಕ್ಕೆ ಸುಮ್ಮನೆ ಹಾಕಿದ್ರು.
ಫೈಲ್ ಎಲ್ಲಿದೆ?
ಐವತ್ತು ಜನ
ಆಯ್ತು, ನಿಮ್ದು ನೀವು ಹದ್ಬಸ್ತ್ ಮಾಡಿಸ್ಕೊಳ್ಳಿ,
ಈಗ ಒರಿಜಿನಲ್ ಫೈಲ್ ಎಲ್ಲಿದೆ
ಉಳಿದು ಆಮೇಲೆ ಬೇರೆಯವ್ರು ಮಾಡಿಸ್ಕೋತಾರೆ.
ಸಾಹೇಬ್ರು ಆರ್ಡರ್ ಮಾಡೋರು ಸಾ ಹಿಂದಿನ ಸಾಹೇಬರು.
ಸರ್? ಅವರು ಫುಲ್ ಎರಡು ಎಕರೆಗೂ ಅಡ್ವಾನ್ಸ್ ಮಾಡಿಸ್ಕೊಂಡ್ಬಿಡಿ ಅಂತ ಅದು ಮಾಡಿಸ್ಕೊಡ್ತೀವಿ ಸರ್.
ಹ್ಞೂ ಹಾಂ ಆಯ್ತು ಸರ್.
ಎರಡು ಎಕರೆ ಮಾಡ್ಕೊಡಿ ಫಸ್ಟ್ ಹದ್ಬಸ್ತ್.
ಹ್ಞೂ ಎರಡು ಎಕರೆಗೆ
ನಿಮ್ಮದ್ ನೀವು ಮಾಡಿಸ್ಕೊಳ್ಳಿ ಯಜಮಾನ್ರೆ, ಎರಡು ಎಕರೆ ಮಾಡಿಸ್ಕೊಳ್ಳಿ, ಉಳಿದುದು ದುರಸ್ತಿ
ಅದು ಎರಡು ಅದ್ ಐವತ್ತು ಜನಕ್ಕೂ ಸೈಟಿಗೆ ಅದ್ರಲ್ಲಿ ಆಶ್ರಯ ನಡೆಯಲ್ಲಿ ಆಗಿರೋದು.
ಆಯ್ತು.
ಹಾಂ ಹಾಂ ಹಾಂ.
ಅವ್ರ ಸೈಟ್ ಆಮೇಲೆ ಮಾಡಿಸ್ಕೊಳ್ಳಿ. ನಿಮಗೆ ಹದ್ಬಸ್ತ್ ಮಾಡಿದ್ರೆ ಸೈಟ್ ಮಾಡಕ್ಕಾಗೋದು. ದಾಖಲೆಗಳೆಲ್ಲ ಇದೆಯಲ್ಲ, ಆ ದಾಖಲೆ ಸಮೇತ ಮಾಡಿಕೊಂಡು ಎ ಸಿ ಬಂದು ಒಂದು ಅಪೀಲ್ ಫೈಲ್ ಮಾಡ್ಬೇಕು, ಆಯ್ತಾ?
ಎಲ್ಲಿದೆ ಸರ್?
ಅಪೀಲ್ ಮಾಡಿ ನಾನು ಎ ಸಿ ಅಲ್ಲಿ ಹೇಳ್ತೀನಿ.
ಅಲ್ಲ, ನೀವು ಇದೆಲ್ಲ ಕೊಟ್ಟು
ಇದೇನು ನಿಮ್ ಕಾ ಓ ಅವನು ಅವನ ಹೆಸರೇನು? ಅವನ ಹೆಸರೇನು? ಶ್ರೀರಾಮ.
ಎಲ್ಲ
ಅವಿಶ್ವಾಸ ಇದು ಕೊಟ್ಟಿರು ಸರ್.
ಏ ನೋಡಪ್ಪ ಸುಧೀಂದ್ರ, ಅಲ್ಲಿ ಗ್ರಾಮ ಸಹಾಯಕ ದೊಡ್ಡ ಸಮಸ್ಯೆ ಆಗಿದ್ದಾನೆ, ಊರವ್ರಿಗೆಲ್ಲ ತೊಂದರೆ ಕೊಡ್ತಿದ್ದಾನಲ್ಲ. ಆ ಗ್ರಾಮ ಸಹಾಯಕನ ಇದು ನೀವು ಆಕ್ಷನ್ ಇಮಿಡಿಯೇಟ್ ತಗೊಂಡು ನಂಗೆ ರಿಪೋರ್ಟ್ ಮಾಡಿ, ನಾನು ಮಾಡಿಸ್ತೀನಿ ಹೋಗೋದು. ಅವನ ಹೆಸರೇ ರಾಮು, ಶ್ರೀರಾಮಪ್ಪ. ನಿಮ್ ಜಾಗನಾ? ನೀವ್ ಹೆಂಗ್ ಬಂತು ಈ ಜಾಗ?
ಗೌರ್ಮೆಂಟ್
ಆ, ಅಂದ್ರೆ ಗ್ರಾಂಟ್ ಮಂಜೂರಾಗಿದೆ.
ಹೌದು ಸರ್.
ಅವ್ರೇನೋ ಮಂಜೂರಾತಿ ದಾ ದಾಖಲೆ ಇಲ್ಲ ಅಂತ ಹೇಳ್ತಿದ್ದಾರೆ.
ಅಲ್ಲ, ದುರಸ್ ದುರಸ್ತಿ ಎರಡು ಫೈಲ್ ಇತ್ತಲ್ಲ ನಿಮ್ದು, ಅದ್ರ ದುರಸ್ತಿ ಆಗ್ಬೇಕಾಗಿರೋ ಫೈಲ
ಹಾಂ,
ಇಲ್ಲ ಇಲ್ಲ ಇಲ್ಲ, ಇದು ಹದ್ಬಸ್ತ್,
ದರಖಾಸ್ತು
ದುರಸ್ತಿ ಅಡ್ರೆಸ್ ಎರಡು ಎಕರೆ ಸರ್ ಇದು.
ಇದು ಹದ್ಬಸ್ತ್ ಮಾಡ್ಬೇಕು.
ಇದು ಸಿಕ್ತಾ ಫೈಲು?
ಸೈಟಿನು ಸಿಗ್ತದೆ sir, D C office D C.
ಇದು ಹದ್ಬಸ್ತ್ ಮಾಡಿಸ್ಕೊಡ್ತೀನಿ, ಚಿಂತೆ ಮಾಡಬೇಡಿ.
ಹಾಂ,
ನಿಮ್ಗೇನು ಬೌಂಡ್ರಿ ಗುರ್ಸ್ಬಿಟ್ಟು ಕಲ್ಲ ಕೊಡ್ಬೇಕು, ಏ ಹಾಕ್ಸ್ಕೊಡಪ್ಪ,
ಕಲ್ಲು ಹಾಕ್ಕೊಡ್ಬೇಕು ಸರ್.
ಎಸ್
ಮೋಜಿನಿಯವ್ರಿಗೆ ಹೇಳಿ ಕಳ್ಸ್ಕೊಡಪ್ಪ.
ಸಾಹೇಬ್ರು ಮೊನ್ನೆ ಬೈ
ಆಗ್ಲೇ ಬಂದಿದ್ರಲ್ಲ ನೀವು, ಅಲ್ಲಿ ಕೋಲಾರಕ್ಕೆ ಬಂದಿದ್ರಲ್ವಾ? ಕೋಲಾರಕ್ಕೆ ಬಂದಿದ್ರಲ್ವಾ?
ಇಲ್ಲ.
ಓ, ಇಲ್ಲಿ ಆಗ್ಲೇ ಫಸ್ಟ್ ಬಂದಿದ್ ನೀವೇ.
ಸ್ವಲ್ಪ ದೂರ ಆಗ್ಬಿಡಿ ಸರ್. ಸೇರಮ್ಮ ಗ್ರಾಮ ಗ್ರಾಮ ಸೇವೆ ಜಾಸ್ತಿ ತೊಂದರೆ ಇದೆ ಸರ್. ಇವರೆಲ್ಲ ರಾಯಪುರ.
ಈಗಾಗ್ಲೇ ನೀವು ನೋಟ್ ಮಾಡ್ಕೊಂಡಿದ್ದೀರಾ ಸುಧೀಂದ್ರ? ಇವ್ರು ಆಗ್ಲೇ ಬಂದ್ರು, ಏನ್ ಪ್ರಾಬ್ಲಮ್ ಗೊತ್ತಾ ಅವ್ರದ್ದು?
ಎಸ್ ಸರ್, ಅದೇ ಸರ್, ಅವರು ಬೇರೆಯವ್ರಿಗೆ ಖಾತೆ ಮಾಡಿದ್ದಾರೆ ಅಂತ ಸರ್. ಎ ಸಿಗೆ ಅಪೀಲ್
ತಕರಾರು ಅರ್ಜಿ ಅವ್ರದ್ದು ಆಗೋಗಿದೆ, ಆಯ್ತಾ?
ಸರ್, ಎ ಸಿ appeal.
A ಸಿಗೆ ಅಪೀಲ್ ಹೋಗ್ಬೇಕು, ನೀವು ಎ ಸಿ ಹತ್ರ ಬರ್ಬೇಕು.
ಕೋರ್ಟ್ಗೆ ಹೋಗೋಣ ಟ್ರಾಫಿಕ್ ಸರ್ ಕೇಳಿದ್ವು, ಹಿಂಬರ ಕೊಟ್ಟಿದ್ದಾರೆ, ಕೊಡಕ್ಕೆ ಬರಲ್ಲ ಅಂತ ಹೇಳ್ತಾರೆ ಟ್ರಾಫಿಕ್ ಇವರು.
ಎಲ್ಲ ಎಫ್ ಐ ಆರ್ ಕಾಪಿ ಕೇಳಿದ್ದೀನಿ ನೀವು.
ಹ್ಞೂ, ಇವರು ಹಿಂಬರ ಕೊಟ್ಟಿದ್ದಾರೆ ಸರ್.
How can you reject?
ಎಷ್ಟು ಒಟ್ಟವರು sir?
You can say that.
ನನ್ನೆಲ್ಲ ಮೊನ್ನೆ ಹತ್ತು ಜನ ವಾಚನ್ನು ಕಳಿಸಿ ನಮ್ಮ ಜಮೀನು ಬೀದಿಗಳು ಚೆಲ್ತಾ ಇದ್ದಾರೆ ಸರ್.
ಬೀದಿಗಳು ಚೆಲ್ತಾ ಇದ್ದಾರೆ ಸರ್. ಅದೇ ಇದರಲ್ಲಿ ಸ್ಟೇ ಬಂದಿದ್ರೆ ಸ್ಟೇ ಬಂದಿದ್ರೆ
ಎಷ್ಟು ಬರುತ್ತೆ? ಐವತ್ತು ವರ್ಷದಿಂದ ಇದ್ದೀವಿ, ಇಪ್ಪತ್ತೈದು ಬೋರ್ಗಳು ಸರ್.
ನೀವು ಕಂಟೆಂಪ್ಟ್ ಹೋಗಿ.
ಹೋಗಿ.
ನಡೀತಾ ಇದೆ.
ಈಗ ಲಾಸ್ಟ್ ಟೈಮ್ ಪಾಪ ನೀವು ಬಂದು ನನಗೆ
ಹ್ಞೂ, ನಾನು
ಹೌದು,
ಹೇಳಿದ್ರಿ, ನೀವೆಲ್ಲ ಬಂದಿದ್ರಿ ನನಗೆ.
ಹೋಗಿದ್ದೆ.
ಟ್ಯಾಕ್ಟ್ರ್ ಉಳುಮೆ ಮಾಡಕ್ ಬಿಡ್ತಾ ಇಲ್ಲ ಸರ್, ಅಲ್ಲಿ ಹಾಕೊಂಡು ಬಿಟ್ಟಿದ್ದಾರೆ ಸರ್. ನಾವೇನ್ ಸರ್ ರೈತರು ಬದುಕೋದು?
ರೈತರು ಮಾಡೋದು ಏನು ಸರ್?
ಏನು ಏನು ಸರ್ ನಾವು ರೈತರು ಮಾಡೋದು?
ಮಳೆ ಬರೋ ಟೈಮಲ್ಲಿ ಉಳುಮೆ ಮಾಡಬೇಕು.
ಮಳೆ ಬಿದ್ದರೆ
ಅವ್ರೇನು ಮಾಡಲಿ, ನಮ್ಮ ಮೇಲೆ ದೌರ್ಜನ್ಯ ಬರ್ಬೋದು, ನಾವು ಅವ್ರ ಮೇಲೆ ಹೋಗ್ಬಾರ್ದು,
ಸರ್ ಸರ್
ರೌಡಿಗಳೆಲ್ಲ ಬಂದಂಗೆ ಬಂದಾರ ಸರ್ ಊರಲ್ಲಿ ನುಗ್ಗಿ.
ನಮ್ಮ ಮೇಲೆ ಕಾಲ ಹೊಡ್ಲಿ, ಆ ಥರ ಆಗ್ಬಿಡಿದ್ರು.
ಸರ್ ಕಂಟಿನ್ಯೂಲಿ ಸರ್ ಕಂಟಿನ್ಯೂಲಿ ಹೋಗ್ತಾ ಇದ್ವಿ ಡಿ ಎಫ್ ಆಫೀಸಿಗೆ.
ರೈತರು ಲೆಕ್ಕ ಇಲ್ಲ ಸರ್.
ಎಸ್ ಎಫ್ ಇರಲ್ಲ, ಆಯಮ್ಮನೂ ಇರಲ್ಲ.
ಸರ್, ವಾರದಿಂದ ಹೋಗ್ತಾ ಯಾರು ಸಿಗ್ತಾ ಇಲ್ಲ.
ಫೋನ್ ಇದ್ದಾಗ ಫೋನ್ ಸಿಗಲ್ಲ, ಸ್ವಿಚ್ ಆಫ್ ಮಾಡ್ತಾರೆ.
ಸ್ವಿಚ್ ಆಫ್. ಇವತ್ತು ಹೋಗಿದ್ದೀವಿ ಸರ್, ಇವತ್ತು ಹೋಗಿದ್ದೀವಿ.
ಏನು ಸರ್ ಅರ್ಥ ಇಲ್ಲ.
ನಾರಾಯಣ ಸ್ವಾಮಿ ಅವ್ರ ನಿಮ್ಮ ಹೆಸರು?
ನಾಗರಾಜ್
ನಾಗರಾಜ್.
ನಾಗರಾಜ್, ನೀವೇ ನಿಮ್ಮ ಹೆಸರು ಚೆನ್ನಾಗಿ ಜ್ಞಾಪಕ ಇದೆ.
ನಾಗರಾಜ್ ಅಂತ ಸರ್ ಅವ್ರ ಹೆಸರು. ತುಂಬ ಕಷ್ಟ ನೋಡಿ ಸರ್,
ಗೊತ್ತು ಗೊತ್ತು.
ಬೀದಿಗಳು ಚೆಲ್ತಾ ಇದ್ದಾರೆ ಸರ್ ಎತ್ಕೊಂಡ್ಬಂದು ಮೊನ್ನೆ ನಿನ್ನೆ ಎಲ್ಲ ಮೊನ್ನೆ.
ಹತ್ತು ಜನ ಬೀದಿಗೆ ಸಲ್ಗಕ್ಕೆ ಬಂದು ನೆನ್ನೆಲ್ಲ ಮನೆ ಏನು ಸರ್ ಅವ್ರು
ಈಗ ನೀವು ನಿಮ್ಮ ಮೇಡಮ್ ನಿಮ್ಮ ಮೇಡಮ್ ರಜಾ ಇದ್ರು ಆಯ್ತಾ, ಇವತ್ತು ಬಂದಿದ್ದಾರೆ, ಬರ್ತೀನಿ ಅಂತ ಹೇಳಿದ್ದಾರೆ ನನಗೆ.
ಸರ್ ಬಂದಿಲ್ಲ, ಇವತ್ತು ಬಂದಿಲ್ಲ, ಹೋಗಿದ್ದು ಇವತ್ತು ಬಂದಿಲ್ಲ.
ಆಫೀಸಿಗೆ ಬಂದಿಲ್ವಾ?
ನಾಲ್ಕು ಗಂಟೆಯಿಂದ ಬಂದಿಲ್ಲ.
ಹೋಗಿದ್ವಿ.
ಚೆಕ್ ಮಾಡಿ, ನಾಳೆನೋ ಮೀಟಿಂಗ್ ಇದೆ ಬೆಂಗಳೂರಲ್ಲಿ ಅಂತ ಹೇಳ್ತಾ ಇದ್ದಾರೆ ನನಗೆ. ಬುಧವಾರ ಬನ್ನಿ ಅಂತ ನಾನು ಹೇಳಿದ್ದೀನಿ, ನಂಗೆ ಡೇಟ್ ಕೇಳಿದ್ದೀನಿ, ಟೈಮ್ ಕೇಳಿದ್ದೀನಿ. ನಾನು ಫೋನಲ್ಲಿ ಮಾತಾಡ್ತೀನಿ, ಫೋನಲ್ಲಿ ಮಾತಾಡಿ ಸ್ಟೇ ಇದ್ದಾಗ ಕೋರ್ಟ್ ಆದೇಶನ ಗೌರವಿಸ್ಬೇಕು, ಇಷ್ಟೇ ನಾನು ಹೇಳೋದು, ಇನ್ನೇನು ಹೇಳೋದು.
ಹೌದು ಸರ್, ಹೌದು ಸರ್, ಅಷ್ಟೇ ಸರ್.
ಕಾನೂನು ಏನಿದೆ, ಕಾಪಿ ಇದೆಯಾ ನಿಮ್ಮ ಹತ್ರ? ಕಾಪಿ ಇದೆಯಲ್ವಾ?
ಸರ್, ನಮ್ಮ ಟ್ಯಾಕ್ಟ್ರ್ ಬಿಡಕ್ಕೆ ಏನು ಸರ್?
ಅದೇ ಫಸ್ಟ್ ಅದೇ
ಮಾಡಿಲ್ಲ.
ಸರ್, ನಾವು ಎಫ್ ಐ ಆರ್ ಕೇಳಿದ್ರೆ ಒಂದೂವರೆ ತಿಂಗಳಾಯ್ತು ಸೀಸ್ ಮಾಡಿ. ಎಫ್ ಐ ಆರ್ ನೋಡಿ ಕೋರ್ಟ್ಗಾದ್ರೂ ಹೋಗ್ತೀವಿ ಅಂದ್ರೆ ಹಿಂಬಾಗಿ ಕೊಡ್ತಾರೆ ಸರ್. ಏನು sir?
F I R is it's a public document.
Court order ಆಗೋಕೆ ಮುಂಚೆ ಕೊಟ್ಟಿದ್ದಾರೆ ಸರ್.
ಏನಾರಾಗ್ಲಿ, ನಿಮ್ಮ ಹೆಸರು ನಂಗೆ ಗೊತ್ತಿಲ್ಲ. F I R is a public It's a public document, you can't say no.
ಏನು court order?
Endorsement.
Court ಆದೇಶ ಆಗಿದೆ, ನಾವು ಬರೋದು ತಪ್ಪು.
ಸರ್, ನಾವು ಕಾನೂನು ಬಿಟ್ಟು ನಾವು ಹೋಗಲ್ಲ ಸರ್, ಸತ್ಯವಾಗಿ.
ನಮ್ಮ ಕೋರ್ಟ್ ಆಗಿದೆ, ಆದೇಶ ಆಗಿದೆ.
ಇಲ್ಲ, ನನಗೆ ಗೊತ್ತಿದೆ.
ಹೌದು ಸರ್.
ನೀವು ಅಷ್ಟೊಂದು ಸಮಾಧಾನ ಶಾಂತಿಯಿಂದ ಇದ್ದಿದ್ರಿಂದಾನೇ ನಮ್ಮ ಜಿಲ್ಲೆಯಲ್ಲಿ ಏನು ಸಮಸ್ಯೆ ಆಗಿಲ್ಲ.
ಹೌದು ಸರ್.
ಅದನ್ನ ನಾನು ಅವ್ರಿಗೂ ಮನವರಿಕೆ ಮಾಡಿಕೊಟ್ಟಿದ್ದೀನಿ.
ಐನೂರು ಜನ ನುಗ್ಗಿ
ಗೊತ್ತಿದೆ. ಆದ್ಮೇಲೆ ನೀನು what sort of public servants they are? ನಿಮಗೆ ಗೊತ್ತಾಗದೇ ಇರ್ಬೋದು. ಕೆಳ ಹಂತದಲ್ಲಿ ಅಧಿಕಾರಿಗಳಿಗೆ ಮಾಡಿದಾಗ, ಸಾರ್ವಜನಿಕ ನಿಮ್ ಗಮನಕ್ಕೆ ತಂದಾಗ ನೀವು you should take action, discipline action ತಗೊಳ್ಳಿ ಅವ್ರ ಎಗೇನೆಸ್ಟ್. ನೀವೇ ಗೆದರ್ತೀರ ಅವ್ರ ಕಂಡ್ರೆ? ಮತ್ತೆ ನೋಟಿಸ್ ಕೊಡಿ ಅವ್ರಿಗೆ. ಇವ್ರು ಇಷ್ಟು ಹೇಳ್ತಿದ್ದಾರೆ, ನನ್ನ ಹತ್ರವರೆಗೂ ಬಂದು ಹೇಳಿದ್ದಾರೆ ನಾಗರಾಜ್, ಈ ಮಕ್ಕ ನಾನು ಇನ್ನೂ ನೆನಪಿದೆ. This is not correct. Forest department ಅವರು ಸ್ವಲ್ಪ ಅವ್ರ ಜೊತೆಯಲ್ಲಿ ಸೌಜನ್ಯವಾಗಿ ವರ್ತನೆ ಮಾಡಿ, ಅನ್ಯಾಯ ಮಾಡಬಾರ್ದು. ಅವರೇನು ಒತ್ತುವರಿ ಮಾಡಿದ್ರೆ ನಾನೇ ಹೇಳ್ತೀನಿ ಮೊದಲು ಬಿಡಿಸಿ ಅಂತ. ಕಾನೂನನ್ನ ಯಾರೂ ಕೈ ತಗೋಬಾರ್ದು, ಕಾನೂನು ಯಾರೂ ತಗೋಬಾರ್ದು. ಈಗ ಅದೇ ಹೇಳ್ತಾ ಇದೆ, ಫಾರೆಸ್ಟ್ ರಕ್ಷಣೆ ಮಾಡೋದು ನಮ್ಮೆಲ್ಲರೂ ಜವಾಬ್ದಾರಿ.
ಈಗ ನಮ್ಗೆ ಇಷ್ಟಿದ್ರು ಎರಡು ವರ್ಷ ಆಯ್ತು ಬೋರ್ಗಳೆಲ್ಲ ತಗೊಳ್ಬೇಕು ಬಂದು. ನಾವು ಕೋರ್ಟ್ಗೆ ಹೋಗಿ ಕೋರ್ಟಲ್ಲಿ ಆರ್ಡರ್ ಆದ್ಮೇಲೆ ನಾವು ಅದ್ರಲ್ಲಿ ಹೋಗೋದು.
Correct.
ಕಾನೂನಿಗೆ ತಲೆ ಬಾಗ್ತೀವಿ ನಾವು. ಅವ್ರು ಅವ್ರು ಮಾಡಲಿಲ್ಲ ಸರ್ ರೈತರಿಗೆ.
ನಲವತ್ತು ಬೋರ್ ಐತೆ ಸರ್.
ನಲವತ್ತು ಬೋರ್ ಟ್ರಾನ್ಸ್ಫರ್
ಟ್ರಾನ್ಸ್ಫರ್ ಹಂಗೆ ಐತೆ ಸರ್, ಟ್ರಾನ್ಸ್ಫರ್.
ಟ್ರಾನ್ಸ್ಫರ್
ಸರ್, ಕಾನೂನೇ ಉಲ್ಲಂಘನೆ ಮಾಡ್ತಾರೆ ಸರ್.
ನಾವೇನನ್ನ ಅದೇ ಅವ್ರು ನೂರೈವತ್ತು ಇನ್ನೂರು ಜನ ಕರ್ಕೊಂಡು ಬಂದು ಊರಿಗೆ ನುಗ್ಗಿದ್ರಲ್ಲ, ನಾವು ಕರ್ಕೊಂಡೋಗಿ ಅವ್ರ ಆಫೀಸ್ ನುಗ್ಗಿದ್ರೆ
ಸುಮ್ನೆ ನಮ್ಮ ಮೇಲೆ ಕಾನೂನು
ಇಲ್ಲ, ಹಂಗೆಲ್ಲ ಮಾಡಕ್ಕಾಗಲ್ಲ.
ಮಾಡಲ್ಲ ಸರ್, ನಾವು ಮಾಡಲ್ಲ. ಪ್ರಾಣ ಹೋದ್ರು ಮಾಡಲ್ಲ.
ಕಾನೂನು ಕೈಗೆ ತಗೊಳ್ಳೋ ಪ್ರಶ್ನೆನೇ ಇಲ್ಲ.
ಸರ್, ನಾವು ಕಾನೂನು ಗೌರವ ಕೊಡ್ತೀವಿ, ನಾವು
ರೈತರು ಗೌರವ ಕೊಡ್ತೀವಿ, ಅದೇ ರೈತರು ಗೌರವ ಕೊಡ್ತೀವಿ.
ರೈತರಿಗೆ ಅವ್ರು ಕೊಡ್ತಾ ಇಲ್ಲ.
ನಾನು ಮೇಡಮ್ ಜೊತೆ ಹಿಂದೆ ಮಾತಾಡಿದ್ದೆ, ಇನ್ನೊಂದ್ಸರಿ ಮಾತಾಡ್ತೀನಿ. ನನಗೆ ದಯವಿಟ್ಟು ಒಂದಿನ ಟೈಮ್ ಕೊಡಿ. ನಾಳೆ ಒಳಗಡೆ ಇದ್- ನಿಮ್ದು ಇದೇನು ಎಫ್ I R ಪ್ರಕಾರ ನಾನು ಮಾಡ್ತೀನಿ. ಆಯ್ತು, ಹೋಗ್ ಬನ್ನಿ.
ಇಪ್ಪತ್ತು ಜನ ಕೋರ್ಟ್ ನಾಲ್ಕು ಡಿಸ್ಟ್ರಿಕ್ಟ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಊರಿಗೆ ನುಗ್ಗಿ ಟ್ರಾಫಿಕ್ ತಗೊಂಡ್ಬಿಟ್ರಲ್ಲ. ನಾವು ಅದೇ ಕ- ಅವ್ರ ಥರ ನಾವು ಮಾಡಿದರೆ ಒಂದು ಐದು ಸಾವಿರ ಜನ ಡಿ ಎಫ್ ಆಫೀಸ್ ಹತ್ರ ನಾವು ಹೋಗಿದ್ರೆ ಕಾನೂನು ಏನ್- ಏನಾಗುತ್ತೆ ಸರ್? ಅ- ಅದು ಇದೆಯಾ ಸರ್ ನಿಮಗೆ? ಎಷ್ಟು ರೈತರು ಒಂದು ಹತ್ತು ಸೀಟ್ ಸರ್.
ಇಷ್ಟೆಲ್ಲ ಆದ್ಮೇಲೆ ಇವೆ ಎತ್ಕೊಂಡು ಹೋಗಿ ಎಲ್ಲ ಮೊನ್ನೆ ಸರ್, ಹೆಂಗ್ ಕಳ್ಸೋದು ಸರ್?
ನೆನ್ನೆಲ್ಲ ಮೊನ್ನೆ ಸರ್. ಅವ್ರು ಯಾರು ಕೃಷ್ಣಮೂರ್ತಿ ಅಂತ ಒಂದು ಗಾಡಿ ಪಾಪ ಯಾರೋ ಹುಡುಗಿ ಕುರಿಗಳು ಕುರಿಗಳ ಮೇಯಕ್ಕೆ ಹೋದ್ರೆ ಏಯ್ ಹೋಗಿ
ಎಲ್ಲ ಅವರೇ ಸರ್. ಹೋಗಿ ಬಾರೆ ಅಂತ ಏಕವಚನ.
ನಮ್ಮ ಕೋರ್ಟ್ ಆಡ ಆಗಿರೋದ್ರಲ್ಲಿ ಬೆಸ್ತಾ ಇರೋದು. ಏ ಹೋಗಿ ಬಾರೆ ಅಂತ ಚಿಕ್ಕವ್ರು ಮಾತಾಡ್ತಾರೆ ಈ ಹುಡುಗರು.
ಎಲ್ಲ ಚೀಟಿ ಎಲ್ಲ ಅವನೇ ಸರ್ ಇರ್ತಾರೆ, ಗಾಡು ಅಂತಿದ್ದಾನೆ ಕೃಷ್ಣಮೂರ್ತಿ ಅಂತ. ಇವ್ರಿಗೂ ಅವ್ರಿಗೂ ನಮಗೂ ಇರ್ತಾ ಇಲ್ಲ.
ನಿಮ್ಮ ಸ್ಟಾಫ್ ಸ್ವಲ್ಪ
ಜಾಸ್ತಿ ಸರ್ ಅವ್ರದ್ದು.
ಅವಂದೇ ಸರ್ ಜಾಸ್ತಿ.
ಒಂದು ನಿಮಿಷ ನೋಡಿ, ಯಾವಾಗಲೂ ಅಷ್ಟೇ ನಾವು ಸಾರ್ವಜನಿಕರು ನೂರ ಹದಿನೇಳು ಕೆರೆಗಳು ಈಗಾಗಲೇ ನಾವು ಅಳತೆ ಮಾಡಿದ್ದೀವಿ. ಅದರೊಳಗಡೆ ನೂರ ಹದಿಮೂರು ಕೆರೆ ಮಾತ್ರ ಒತ್ತುವರಿ ತೆರವುಗೊಳಿಸಿದ್ದಾರೆ. ಎಪ್ಪತ್ತೈದು ಕೆರೆ ಇನ್ನೂ ಒತ್ತುವರಿ ತೆರವುಗೊಳಿಸಿಲ್ಲ. ನಿಮ್ದು ಯಾವ ಹೋಬಳಿ ಬರುತ್ತೆ? ಓಕೆ. ಈಗ ನಾನು ತಹಶೀಲ್ದಾರ್ಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಅವರು ಈ ನಾಲ್ಕು ದಿನ ಟೈಮ್ ಕೊಟ್ಟಿದ್ದೀನಿ ಅವರಿಗೆ. ಶನಿವಾರದೊಳಗಡೆ ಈ ಎಪ್ಪತ್ತೈದು ಮೆಷರ್ಮೆಂಟ್ ಆಗಿದೆಯಲ್ಲ, ಸರ್ವೆ ಆಗಿದೆಯಲ್ಲ, ಸರ್ವೆ ಆಗಿರೋ ಕೆರೆಗಳನ್ನ ಒತ್ತುವರಿಯನ್ನು ಮುಕ್ತ ಮಾಡಬೇಕು. ಅದನ್ನ ಅವರು ಈ ವಾರದಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯನ್ನು ಕೇಳಿದ್ರೆ ಇದು ಇವತ್ತು ನಾಳೆ ಡೇ ಬೈ ಡೇ.
ಇಲ್ಲ, ಅದನ್ನ ಇವತ್ತು ನಾನು ಈಗ ಅದೇ ಆ ಮೀಟಿಂಗೇ ಮಾಡಿ ನಾನು ಡೈರೆಕ್ಟ್.